ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. rahulgandhiಯವರ ಮತ ಕಳವು ಆರೋಪಕ್ಕೆ ಸಂಬಂಧಪಟ್ಟಂತೆ ಈಗ ವಿತ್ ಡೇಟಾ ಕೌಂಟರ್ಗಿಳಿದಿದೆ BJP. Varuna ಕ್ಷೇತ್ರದಲ್ಲಿ, ಸಿದ್ದರಾಮಯ್ಯನವರ ವರುಣಾ ಕ್ಷೇತ್ರದಲ್ಲಿ ಗೋಲ್ಮಾಲ್ ಆಗಿದೆಯಲ್ಲ ನೀವು ಹೇಳೋ ಪ್ರಕಾರ ಹೋದರೆ ಅನ್ನುವಂಥ ಕೌಂಟರ್ ಒಂದು ಕಡೆ ಆದರೆ, rahulgandhiಯವರು ಕೆಲವು ಎಕ್ಸಾಂಪಲ್ಸ್ ಕೊಟ್ಟಿದ್ದಾರಲ್ಲ, ಯಾರ ನಂಬರ್ 4 ಸಲ ಇದೆ, ಅಂದರೆ ಯಾರ ಹೆಸರು 4 ಸಲ ಇದೆ, ಯಾರ ಫೋಟೋ ಇಲ್ಲ, ಯಾವ ಅಡ್ರೆಸ್ಸಲ್ಲಿ ಒಂದೇ ಕಡೆ ಇಷ್ಟೊಂದು ಜನ ಇದ್ರ, ಇಂಥದ್ದೆಲ್ಲ ಪ್ರಶ್ನೆಗಳಿಗೆ ವಿತ್ ಡೇಟಾ ಈಗ BJP answer ಮಾಡಿರೋದು. ಡೀಟೇಲ್ಸ್ ನೋಡ್ತಾ ಹೋಗೋಣ, ಮಿಸ್ ಮಾಡ್ದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, BJP ಅದನ್ನೇ ಹೇಳ್ತಿದ್ದಾರೆ. ಈಗ ಲಿಂಬಾವಳಿ ಅವರೆಲ್ಲ ಪ್ರೆಸ್ ಮೀಟ್ ಮಾಡ್ತಾರೆ. ಇದೇ ರೀತಿ ಪ್ರೆಸೆಂಟೇಷನ್ನೇ ಕೊಟ್ಬಿಡ್ತಿದ್ದೆ ನಾನು, ಆದರೆ ಟೈಮ್ ಇರಲಿಲ್ಲ, ಕ್ವಿಕ್ಕಾಗಿ ಆನ್ಸರ್ ಮಾಡಬೇಕಿತ್ತು. ಸೊ ಹಾಗೆ ಡೇಟಾ ಇಟ್ಕೊಂಡು ಆನ್ಸರ್ ಮಾಡ್ತಾ ಇದ್ದೀವಿ ನೋಡಿ ಅಂತ ಅವ್ರು ಆನ್ಸರ್ ಮಾಡ್ತಾ ಹೋಗ್ತಾರೆ. ಮೊದಲನೇದಾಗಿ ಗಮನ ಸೆಳಿತಿರೋದು BJP ಅವರು ಹೇಳ್ತಿರೋದೇನಪ್ಪ ಅಂತ ಕೇಳಿದ್ರೆ, ವರುಣಾ ವಿಧಾನಸಭಾ ಕ್ಷೇತ್ರದಲ್ಲಿ ಪಾರ್ಟ್ ನಂಬರ್ 8ರಲ್ಲಿ ಹೌಸ್ ನಂಬರ್ 0 ಅಂತ ಇದೆ. ಸಾಕಷ್ಟು ಸಂಖ್ಯೆಯಲ್ಲಿ ಹೀಗೆ ಉಳ್ಕೊಂಡಿದೆಯಲ್ಲ, ನಾನು ಫೇಕು ಅನ್ನೋದಾದ್ರೆ ಲಿಂಬಾವಳಿ ಅವರು ಹೇಳ್ತಿರೋದು ಸಿದ್ದರಾಮಯ್ಯನವರು ಸಹ ಫೇಕ್ ಆಗ್ಬಿಟ್ರಲ್ಲ. rahulgandhiಯವರ ಪ್ರಕಾರ ಹೋಗೋಕ್ ಹೋದ್ರೆ ಸಿದ್ದರಾಮಯ್ಯನವರ ವರುಣಾ ಕ್ಷೇತ್ರದಲ್ಲೂ ಫೇಕ್ ಆಗಿದೆಯಲ್ವಾ, ಹಂಗಾದ್ರೆ ಒಂದು ಬೂತ್ದು ಮಾತ್ರ ತೆಗೆದಿರೋದು, ನಾನು ಎಕ್ಸಾಂಪಲ್ ಕೊಡ್ತಿರೋದು ಅನ್ನೋ ರೀತಿಯಲ್ಲಿ ಸಿದ್ದರಾಮಯ್ಯನವರೇ ಗೆದ್ದಿರೋದಲ್ವಾ, ಅಲ್ಲಿ ಕಾಂಗ್ರೆಸ್ ಅಲ್ವಾ ವಿನ್ ಆಗಿರೋದು, ಹಾಗಾದ್ರೆ ಅಲ್ಲಿ ಏನಾಗಿದೆ ಅನ್ನೋ ರೀತಿಯಲ್ಲಿ ಅವರು ಆನ್ಸರ್ ಮಾಡ್ತಾ ಹೋಗ್ತಾರೆ ಕೆಲವೊಂದನ್ನ. ಈಗ ಶಕುನ್ ರಾಣಿ ಅನ್ನೋ ಹೆಸರನ್ನ ಪದೇ ಪದೇ rahulgandhiಯವರು ಮೆನ್ಷನ್ ಮಾಡಿದ್ದಾರೆ. ಅವರು ಯಾವ ಅಪಾರ್ಟ್ಮೆಂಟಲ್ಲಿದ್ದಾರೆ ಮತ್ತೆ ಯಾಕೆ ಅವರು ಬೇರೆ ಬೇರೆ ಕಡೆ ಅವ್ರ ಹೆಸರಿತ್ತು ಅನ್ನೋದ್ರ ಬಗ್ಗೆ. ಅದಕ್ಕೆ ಲಿಂಬಾವಳಿ ಅವರ ಆನ್ಸರು, ಪಾಣಿಪತ್ನಿಂದ ಅವ್ರು ಬಂದಿರೋದು, ಪೂರ್ವ ಅಪಾರ್ಟ್ಮೆಂಟ್ನಲ್ಲಿದ್ದಾರೆ ಅವರು. ಅವ್ರು ಅಪ್ಲೈ ಮಾಡಿದಾಗ ಬಂದಿಲ್ಲ ಒಂದ್ಸಲ, ಹಾಗಾಗಿ ಇನ್ನೊಂದ್ಸಲ ಅಪ್ಲೈ ಮಾಡಿದ್ದಾರೆ. ಎರಡನೇ ಬಾರಿ ಅಪ್ಲೈ ಮಾಡಿದಾಗ ಒಂದೇ ಬೂತ್ನಲ್ಲಿ ಎರಡೆರಡು ಕಡೆ ಬಂದುಬಿಟ್ಟಿದೆ, ಅಂದರೆ ಟೆಕ್ನಿಕಲ್ ಎರರ್ ಆಗಿದೆ. ಈ ರೀತಿ ಸುಮಾರು ಜನರದ್ದಾಗಿದ್ದು ಅಂಥವರು ಒಂದು ಕಡೆ ಕ್ಯಾನ್ಸಲ್ ಮಾಡ್ಕೊಳ್ಳೋದಕ್ಕೆ ಅರ್ಜಿ ಕೊಟ್ಟಿರೋದರ ಎಕ್ಸಾಂಪಲ್ ಅನ್ನು ಅವ್ರು ಹೇಳ್ತಾ ಹೋಗ್ತಾರೆ. ಇನ್ನೊಂದು ಹೆಸರು ಕೊಡ್ತಾರೆ ಅವರು, ಗುರುಗೀರತ್ ಸಿಂಗ್ ಅನ್ನೋರು ಉದಾಹರಣೆ rahulgandhi ಅವರು ಕೊಟ್ಟಿದ್ದಾರೆ. 4 ಕಡೆ ಇದೆ ಒಬ್ಬರ ಹೆಸರು ಅಂತ ಇರೋದು ಹೌದು, ಬಟ್ ಮುಂದಿನದ್ದನ್ನು rahulgandhi ಅವರು ಹೇಳಿಲ್ಲ ಅಂತ ಆನ್ಸರ್ ಮಾಡ್ತಾರೆ. ಅಪ್ಲೈ ಮಾಡಿದಾಗ ವೋಟರ್ ಲಿಸ್ಟ್ನಲ್ಲಿ ಬಂದೇ ಇಲ್ಲ, ನಾಲ್ಕು ನಾಲ್ಕು ಬಾರಿ ಅವರು, ಅಂದ್ರೆ ಅವ್ರ ಪ್ರಯತ್ನ ಅವ್ರು ಮಾಡ್ತಾನೆ ಇದ್ದಾರೆ, ವೋಟರ್ ಲಿಸ್ಟ್ಗಾಗಿ ಅಪ್ಲೈ ಮಾಡ್ತಾನೆ ಇದ್ದಾರೆ. ಆಮೇಲೆ ಅವರೇ ಒಂದು ಕಡೆ ಬಿಟ್ಟು ಒಂದು ಕಡೆ ಉಳಿಸ್ಕೊಂಡು ಉಳಿದ 3 ಕಡೆ ಡಿಲೀಟ್ ಮಾಡೋದಕ್ಕೂ ಅಪ್ಲೈ ಮಾಡಿದ್ದಾರೆ. ಅದನ್ಯಾಕೆ rahulgandhiಯವರು ಆನ್ಸರ್ ಮಾಡ್ತಿಲ್ಲ ಅಂತ ಕೌಂಟರ್ ಕೊಟ್ಟಿರೋದು. ಇನ್ನು ಬಲ್ಕ್ ವೋಟರ್ಸ್ ಬಗ್ಗೆ 3 ಕಡೆ ಆರೋಪ ಮಾಡಿದ್ದಾರೆ rahulgandhi ಅವರು. ಬೆಳಂದೂರು 470 ಬೂತ್ದಲ್ಲಿ 80 ಜನ ವೋಟರ್ಸ್ ಇದ್ದಾರೆ, ಇದರಲ್ಲಿ ಚೆಕ್ ಮಾಡಿದಾಗ 6 ಜನ ಮಾತ್ರ ವೋಟ್ ಹಾಕಿದ್ದಾರೆ. ಸಿಂಗಲ್ ಬೆಡ್ರೂಮಲ್ಲಿ ಹಾಗಾದ್ರೆ 80 ಜನ ಇದ್ದಾರಾ ಅಂತ ಅವರು ಪ್ರಶ್ನೆ ಮಾಡಿದ್ದಕ್ಕೆ ಕೌಂಟರು. ಪಾಪ ಯಾರೋ ಕೊಟ್ಟಿದ್ದನ್ನು ಎಕ್ಸ್ಪ್ಲೈನ್ ಮಾಡ್ತಿದ್ದಾರೆ rahulgandhi ಅವರು. ಇವರೆಲ್ಲ ಹೋಟೆಲಲ್ಲಿ ಕೆಲಸ ಮಾಡ್ತಿರೋರು, ಅಲ್ಲಿ ಕೆಲಸ ಮಾಡಿರೋರ್ಗೆ ಉದ್ದಕ್ಕೆ ರೂಮ್ ಮಾಡಿಕೊಟ್ಟಿದ್ದಾರೆ, ಅಲ್ಲೇ ಒಂದೇ ಕಡೆ ರೂಮ್ ಮಾಡಿಕೊಟ್ಟಿದ್ದಾರೆ. ಎಲ್ಲ ಚೆಕ್ ಮಾಡಿದಾಗ ಕೇವಲ 6 ಜನ ಮಾತ್ರ ವೋಟ್ ಹಾಕಿರೋದು ಅಲ್ಲಿ ಅನ್ನೋದು ಪಕ್ಕ ನಂಬರ್ ನಾವು ಕೊಡ್ತೀವಿ ಅಂತ BJP counter ಮಾಡಿರೋದು. PPT presentation ಮಾಡಿದ್ದಾರೆ ಪಾಪ. ನಾವು ಹಾಗೆ ಪ್ರೆಸೆಂಟೇಷನ್ ಸಮೇತ ಅವ್ರಿಗೆ ಎಕ್ಸ್ಪ್ಲೇನ್ ಮಾಡಿ ಅರ್ಥ ಮಾಡಿಸ್ಬೋದಿತ್ತು. ಕ್ವಿಕ್ಕಾಗಿ ಟೈಮ್ ಇರಲಿಲ್ಲ, ಹಾಗಾಗಿ ಅವ್ರು ಹೇಳಿದ್ದಕ್ಕೆ ಉತ್ತರ ಕೊಡ್ತಾ ಇದ್ದೀನಿ. 2019 ಚುನಾವಣೆಯಲ್ಲೂ ಹೀಗೆ ಆಗಿತ್ತು. PC Mohan ಗೆದ್ದಿದ್ದಕ್ಕಿಂತ ಹೆಚ್ಚು ಲೀಡ್ ಮಹದೇವಪುರ ಕೊಟ್ಟಿತ್ತು. BJP growth ಈ ಕ್ಷೇತ್ರದಲ್ಲಿ ಆಗ್ತಾ ಇದೆ, ನಿರಂತರವಾಗಿ ಗೆದ್ಕೊಂಡು ಬರ್ತಿದೆ. 7 ಕ್ಷೇತ್ರದಲ್ಲಿ ಕಾಂಗ್ರೆಸ್ ಲೀಡ್ ಇತ್ತು, ಮಹದೇವಪುರ ಕ್ಷೇತ್ರದಲ್ಲಿ ಮತ ಕಳುವು ಮಾಡಿ ಗೆದ್ದಿದ್ದಾರೆ ಅಂತ ಹೇಳ್ತಾರಲ್ಲ ಇವರು ಅಂತ ಕೌಂಟರ್ ಮಾಡಿದ್ದಾರೆ. ಗಣನೀಯವಾಗಿ ಇಲ್ಲಿ ವಲಸಿಗರ ಸಂಖ್ಯೆ ಜಾಸ್ತಿ ಆಗ್ತಿದೆ, BJಪಿಗರಿಗೆ ಅವರ ಒಲವು ಜಾಸ್ತಿ ಇದೆ, ಹಾಗಾಗಿ ಗೆದ್ದುಕೊಂಡು ಬಂದಿದ್ದಾರೆ. ಆದರೆ ಇವ್ರದ್ದು ಈ ರೀತಿಯ ಆರೋಪ, ಅವ್ರು ಎತ್ತಿರೋ ಎಲ್ಲ ಪ್ರಶ್ನೆಗಳಿಗೂ ವಿತ್ ಡೇಟಾ ನಾನು ಆನ್ಸರ್ ಮಾಡ್ತೀನಿ ಅಂತ ಲಿಂಬಾವಳಿಯವರು ಗುಡುಗಿ ವರುಣಾ ಕ್ಷೇತ್ರದ ಏನು ಕಥೆ ಹಾಗಾದ್ರೆ ಇಲ್ಲಿ ಹೇಳಕ್ ಬಂದ್ರೆ ವರುಣಾ ಕ್ಷೇತ್ರದಲ್ಲೂ ಮತ ಚೋರಿ ಮಾಡ್ಕೊಂಡು ಸಿದ್ದರಾಮಯ್ಯನವ್ರು ಗೆದ್ದಿರೋದಾ ಅಲ್ಲಿ ತೋರಿಸ್ಲಾ ಅಂದ್ಕೊಂಡು ಒಂದು ಎಕ್ಸಾಂಪಲ್ ಕೊಟ್ಟು ಒಂದು ಬೂತದ ಹೇಳ್ತಾ ಇದ್ದೀನಿ, ಬೇಕಿದ್ರೆ ಎಲ್ಲ ಬೂತದ್ದು ಹೇಳ್ತೀನಿ ಅಂತ ಕೌಂಟರ್ ಮಾಡಿದ್ದಾರೆ. SM Krishna ಅವರು ರಾಹುಲ್ ಗಾಂಧಿ ಅವ್ರ ಬಗ್ಗೆ ಒಂದು ಮಾತು ಹೇಳಿದ್ರು, ಅಪ್ರಬುದ್ಧ ಅನ್ನುವಂಥ ಮಾತನ್ನ SM Krishna ಅವ್ರು ಹೇಳಿದ್ರು. ಪಾಪ ಅದನ್ನ ಮತ್ತೊಮ್ಮೆ ಪ್ರದರ್ಶನ ಮಾಡ್ತಿದ್ದಾರೆ. 25 ಲೋಕಸಭಾ ಕ್ಷೇತ್ರದಲ್ಲೂ ಮತಗಳ್ಳತನ ಆಗಿದೆ ಅಂತಾರಲ್ಲ ಇವರು, ಬುದ್ಧಿಗೇನು ಅಂತ ಅಟ್ಯಾಕ್ ಮಾಡಿದ್ದಾರೆ BJP ಅವರೀಗ ರಾಹುಲ್ ಗಾಂಧಿ ಅವರ ವಿರುದ್ಧ. ಸೊ ಮತಗಳ್ಳತನ ನಡೆದಿದೆ ಅನ್ನೋದಾದ್ರೆ ನೀವು ಗೆದ್ದಿರೋ ಕ್ಷೇತ್ರಗಳ ಡೀಟೇಲ್ಸ್ ಅನ್ನ ನಾವು ತೆಗೆದು ತೋರಿಸ್ತೀವಿ. ಟೆಕ್ನಿಕಲ್ ಎರರ್ಸು, ಕೆಲವು ಟೆಕ್ನಿಕಲ್ ಮಿಸ್ಟೇಕ್ಸು ಅಪ್ಲೈ ಮಾಡಿದಾಗ ಅವ್ರ ಹೆಸರು ಬರದೆ ಡಿಲೇ ಆಗಿ ಕೊನೆಗೆ ಬೇರೆ ಕಡೆ ಅಪ್ಲೈ ಮಾಡಿ ಎರಡೆರಡು ಸಲ ಬಂದು ಇಂಥದ್ದಾಗಿರೋದು ಇಡೀ ದೇಶದಲ್ಲಿ ಹಲವು ಕಡೆಗಳಲ್ಲಾಗಿರತ್ತೆ. ಆಮೇಲೆ ಅದನ್ನು ಕ್ಯಾನ್ಸಲ್ ಮಾಡ್ಕೊಳ್ಳುವಂಥ ಅಪ್ಲಿಕೇಶನ್ ಬಗ್ಗೆ ಮಾತಾಡದೆ ಬರೀ ಅಪ್ಲೈ ಮಾಡಿದ್ದನ್ನು ಮಾತ್ರ ರಾಹುಲ್ ಗಾಂಧಿ ಅವರು ಮಾತಾಡ್ತಿದ್ದಾರೆ ಅನ್ನೋದು BJಪಿಯ ವರ್ಷನ್.
80 ಜನ ವೋಟರ್ಸ್ ಇದ್ದಾರೆ ಅಂತ ಹೇಳಿದ್ದಾರೆ. ಇದರಲ್ಲಿ ಚೆಕ್ ಮಾಡಿದರೆ ವೋಟ್ ಮಾಡಿರೋರೇ 6 ಜನ. ಇವರು ಇದ್ದಾರೆ, ಮತ್ತಲ್ಲಿ ಕೆಲವರು ಇದ್ದಾರೆ. House number 35 single bedroom ಹೌಸಲ್ಲಿ 80 ಜನ ಇರ್ತಾರಾ ಅಂತ ಕೇಳಿದಾರೆ ಅವರು. ಸ್ವಲ್ಪ ಗ್ರೌಂಡಲ್ಲಿ ಕೆಲಸ ಮಾಡಿದ್ದಿದ್ರೆ ರಾಹುಲ್ ಗಾಂಧಿ ಅವ್ರಿಗೆ ಇವೆಲ್ಲ ಅರ್ಥ ಆಗ್ತಿದ್ವೇನೋ. ಹಾಂ, ಯಾರೋ ಕೊಟ್ಬಿಟ್ಟಿದ್ದಾರೆ ರೆಡಿ ಮಾಡಿ, ಏನೋ ಎಕ್ಸ್ಪ್ಲೇನ್ ಮಾಡಿಬಿಟ್ರೆ ಅವರು ಪಾಪ. ಇಲ್ಲಿ ಉದ್ದಕ್ಕೂ ಮನೆಗಳಿದ್ದಾವೆ, ರೂಮ್ಗಳಿದೆ, ಉದ್ದಕ್ಕೂ ಇದೆ, ಮನೆಗಳಲ್ಲಿ ವಾಸ ಇದ್ದಾರೆ. ಅದೊಂದು ಹೋಟೆಲು, ಹೋಟೆಲಲ್ಲಿ ಕೆಲಸ ಮಾಡುವವರು ವೋಟರ್ಸ್ ಆಗ್ಬೋದಾ ಆಗಬಾರ್ದಾ? ಆಗಿದ್ದಾರೆ. ಅವ್ರಿಗೆ ವಸತಿ ಕಲ್ಪಿಸಿದ್ದಾರೆ ಹೋಟೆಲ್ನವರು. ಉದ್ದಕ್ಕೂ ರೂಮ್ಗಳಿದ್ದಾವೆ, ನಂಬರ್ ಮಾತ್ರ 35 ಅಂತ ಎಂಟ್ರಿ ಮಾಡಿಲ್ಲ ನಾನು. ಡಾರ್ಮೆಟ್ರಿ ಥರ 35ರಲ್ಲಿ ಎಲ್ಲರದ್ದು ಎಂಟ್ರಿ ಇದೆ. ಇನ್ನೊಂದು ಕೇಸು ಹಂಗೆ ಇರೋದು, 3 ಕೇಸ್ ಹಂಗೆ ಇರೋದು. ಒಂದು ಮಾರತಳ್ಳಿಯಲ್ಲಿದೆ, ಶೆಡ್ಗಳಲ್ಲಿದ್ದರು, ಈಗ ಅಲ್ಲಿ ಬಿಲ್ಡಿಂಗ್ ಕಟ್ತಾ ಇದ್ದಾರೆ. ಆನಂತರ ಇನ್ನೊಂದು ಬ್ರೇವರಿ ಅಂತ ಹೇಳ್ತಾರೆ ನೋಡಿ, 153 Brewery booth number 243 ಅದು.
ಮತ್ತು ಮಹಾರಾಷ್ಟ್ರದೊಂದು ಎಕ್ಸಾಂಪಲ್ ಕೂಡ ಕೊಟ್ಟಿದ್ದಾರೆ. ಈಗಾಗಲೇ ನಾವು ರಿಪೋರ್ಟ್ ಮಾಡಿದ್ದೀವಿ. 6 ವಿಧಾನಸಭಾ ಕ್ಷೇತ್ರಗಳ ಪೈಕಿ 5 ಕಡೆ ಕಾಂಗ್ರೆಸ್ ಸೋತಿರುತ್ತೆ, ಅಂದರೆ ಆ ಲೋಕಸಭಾ ವ್ಯಾಪ್ತಿಯಲ್ಲಿ. ಒಂದು ಲಾಸ್ಟ್ 6ನೇ ವಿಧಾನಸಭಾ ಕ್ಷೇತ್ರದಲ್ಲಿ ಲಕ್ಷ ಲಕ್ಷ ಲೀಡ್ ತಗೊಂಡು ಆ ಕ್ಷೇತ್ರ ಅವರೇ ಗೆದ್ದು ಬಿಡ್ತಾರೆ. ಇದು ಹೆಂಗೆ ಸಾಧ್ಯ ಆಯಿತು rahulgandhi ಅವರೇ? ಇದು ವೋಟ್ ಚೋರಿನಾ ಅಥವಾ ಗೋಲ್ಮಾಲ ಮ್ಯಾನಿಪುಲೇಷನ್ನ ಅಂತ BJP ಈಗಾಗಲೇ ಅಟ್ಯಾಕ್ ಮಾಡಿದೆ. ಸೊ ಈ ವೋಟ್ ಚೋರಿ ವಿಚಾರದಲ್ಲಿ BJP Congress ನಡುವೆ ಜೋರು ಜಟಾಪಟಿ ನಡೀತಾ ಇದ್ದು, electioncommission ಎದುರು ಈಗ rahulgandhi ಅವರು ಮಂಡಿಯೂರಿದ್ರ ಅನ್ನೋ ವಿಷಯ. ಯಾಕೆ electioncommission ನಿಮಗೆ ನೀವು ಹೇಳಿದ್ದೆಲ್ಲ ರೈಟ್ ಅನ್ನೋದಿದ್ರೆ, ನಿಮ್ಮ ಹತ್ರ ಪಕ್ಕಾ ಇನ್ಫಾರ್ಮೇಶನ್ ಇದು ಅಧಿಕೃತ ಅಂತ ಕಾನ್ಫಿಡೆನ್ಸ್ ಇದ್ರೆ ಡಿಕ್ಲರೇಷನ್ ಸಹಿ ಮಾಡಿಕೊಡಿ, ಇಲ್ಲಾಂದ್ರೆ ದೇಶದ ಮುಂದೆ ಕ್ಷಮೆ ಕೇಳಿ, ಎರಡರೊಳಗೊಂದು ಮಾಡಿ ಅಂತ ಅವರು ಡಿಕ್ಲರೇಷನ್ ಕೊಡ್ತಾ ಇಲ್ಲ. ಅದರ ಅರ್ಥ ಏನು? ನಿಮಗೆ ನೀವು ಹೇಳಿದ್ದನ್ನು ಸಮರ್ಥನೆ ಮಾಡ್ಕೊಳ್ಳೋ ತಾಕತ್ತಿಲ್ಲ ಅಂತನಾ? ಕ್ಷಮೆ ಕೇಳಿ ಹಾಗಾದ್ರೆ ಅಂತ EC electioncommission ಈಗ ಓಪನ್ ಚಾಲೆಂಜ್ ಹಾಕಿದೆ. ನೋಡಬೇಕು rahulgandhi ಅವರು ಇದನ್ನು ಯಾವ ರೀತಿ ಮುಂದಕ್ಕೆ ತಗೊಂಡು ಹೋಗ್ತಾರೆ. ದೇಶವ್ಯಾಪಿ ಅಭಿಯಾನ ಆಗತ್ತೆ ಇದು ಅಂತಿದ್ದಾರೆ. ಮಾಹಿತಿ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.